ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಚಳಿಗೆ ಒಂದು ಸೊಗಸಾದ ಮೊಳಕೆ ಹುರುಳಿಕಾಳಿನ ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ನಿನ್ನೆ ಬೆಳಗ್ಗೆ, ಮೊನ್ನೆ ರಾತ್ರಿ ನೆನೆ ಹಾಕಿದ್ದೆ. ಮೊನ್ನೆ ರಾತ್ರಿ ನೆನೆ ಹಾಕಿ ನಿನ್ನೆ ಬೆಳಗ್ಗೆ ತೆಗೆದು ಮೊಳಕೆ ಕಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೊಳಕೆ. ಹೌದ್ರಾ? ನೋಡಿ ಸ್ನೇಹಿತರೆ, ಇದನ್ನು ಮೂರು ವಿಷಯ ಆಗಂಗೆ ಕೂಗಿಸ್ಕೊಂಡು ಬಂದುಬಿಡ್ತೀನಿ. ಕರಿಬೇವು ತೊಗೊಂಡಿದ್ದೀನಿ, ಹಾಗೆ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ನಿಮಗೆ ಹಸಿ ಕೊಬ್ಬರಿ ಬೇಡ ಅಂತಂದರೆ ಒಣ ಕೊಬ್ಬರಿ ತೊಗೋಬೋದು. ಹುಣಸೆಹಣ್ಣು, ಬೆಲ್ಲ, ಮನೇಲಿ ಮಾಡಿರ್ತಕ್ಕಂಥ ಸಾಂಬಾರ್ದಿಟ್ಟು, ಹಾಗೆ ಒಂದು ಸ್ಪೂನು ಖಾರದ ಪುಡಿ. ಖಾರದ ಪುಡಿ ಬದಲು ನೀವು ಒಣಮೆಣಸಿಕಾಯಿನ ಉಪಯೋಗಿಸ್ಕೋಬಹುದು. ಹಾಗೆ ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜವಾರಿ ಬೆಳ್ಳುಳ್ಳಿ. ಇದು ತುಂಬ ಘಮ ಅನಿಸುತ್ತೆ ನೋಡಿ. ಜವಾರಿ ಇರೋದ್ರಿಂದ ಟೇಸ್ಟ್ ಅಷ್ಟೇ ರುಚಿಯಾಗಿರುತ್ತೆ. ಈ ಪೌಡ್ರ್ ನೋಡಿರಿ, ನಾನು ಸಾಂಬಾರ್ದು ಹಿಂಗೆ ಮಸಾಲೆದು ಏನಾರು ಐಟಮ್ ಇದ್ದಾಗ ಮಾಡಬೇಕು ಅಂತಂದೇಳಿ ಪೌಡ್ರ್ ಮಾಡಿಟ್ಕೊಂಡಿರೋದು ಇದು. ಇದಕ್ಕೆ ನಾನು ಕೊತ್ತಂಬರಿ ಕಾಳು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಬನ್ನಿ, ಇದೆಲ್ಲವನ್ನು ನಾನು ರುಬ್ಕೊಂಬಂದ್ಬಿಡ್ತೀನಿ. ನೋಡಿ, ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನು, ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಸ್ನೇಹಿತರೆ, ಹೇಗೆ ಅನ್ನಿಸ್ತಾ ಇದೆ ಈ ಚಳಿಗಾಲದಲ್ಲಿ? ಏನೋ ಬಿತ್ತು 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 ಬಿತ್ತು. ಬೆಳಗ್ಗೆ ಒಂದು ಸ್ವಲ್ಪ ಚಳಿ ಇರುತ್ತೆ, ಹಾಗೆ ಮಧ್ಯಾಹ್ನ ಹೋಗ್ತಾ ಹೋಗ್ತಾ ತುಂಬ ಬಿಸಿಲಾಗ್ಬಿಡುತ್ತೆ. ಓಕೆ, ಎಣ್ಣೆ ಕಾಯ್ತಾ ಇದೆ. ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಸೌಂಡ್ ಕೇಳಿಸ್ತಾ ಇರ್ಬೋದು. ಒಣಮೆಣಸಿಕಾಯಿ, ಹಾಗೆ ಒಂದು ಸ್ವಲ್ಪ ಕರಿಬೇವು. ಮಸಾಲೆ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ ನೋಡಿ. ನೋಡಿ ಯಾವ ರೀತಿ ಪಳಪಳ ಅಂತ ಕುದೀತಾ ಇದೆ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ತಾ ಇದ್ದೀನಿ. ಕೈನೇ ಉಪಯೋಗಿಸ್ತಾ ಇದ್ದೀನಿ, ಸ್ಪೂನ್ ಉಪಯೋಗಿಸಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನನಗೆ ಕೈ ಅಳತೆ ಗೊತ್ತಾಗಿರೋದ್ರಿಂದ ಕೈಯಲ್ಲೇ ಹಾಕಿದೆ. ಈ ಉಪ್ಪು ಹಾಕಿದ್ದೀನಲ್ಲ, ಇನ್ಮೇಲೆ ಚೆನ್ನಾಗಿ ಕುದಿಲದು. ಈಗ ನಾನು ಕಾಳನ್ನು, ಬೆಂದಿರ್ತಕ್ಕಂಥ ಕಾಳನ್ನು ಹಾಕ್ತಾ ಇದ್ದೀನಿ ನೋಡಿ. ಕುದಿಯುವಾಗ ಹಾಕಿದೆ ಅಂತಂದರೆ ಅದರಲ್ಲಿರ್ತಕ್ಕಂಥ ಉಪ್ಪು, ಹುಳಿ, ಖಾರ ಏನಿರುತ್ತಲ್ಲ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಕಾಳಿಗೆ. ಇದು ಮುದ್ದೆಗೂ ಸಹಿ, ರೊಟ್ಟಿಗೂ ಸಹಿ, ಅನ್ನಕ್ಕೂ ಸಹಿ, ಎಲ್ಲದಕ್ಕೂ ಸಹಿ ಅನ್ಸ್ಕೊಂಡಿರುವಂತಹ ಚಳಿಗಾಲದ ಮೊಳಕೆ ಹುರುಳಿಕಾಳಿನ ಸಾಂಬಾರು. ಸಾಂಬಾರ ರೆಡಿಯಾಗಿದೆ, ಸರ್ವ್ ಮಾಡಿಬಿಡೋಣ ಬನ್ನಿ.
ನೋಡಿ, ಈಗ ಸಾರು ಸರ್ ಸಾಂಬಾರು ಸರ್ವಿಗೆ ರೆಡಿ ಆಯ್ತಲ್ವಾ. ಈಗ ಮುದ್ದೆನೂ ಮಾಡಿದೆ, ಮುದ್ದೆ ತುಪ್ಪ ರೆಡಿಯಾಗಿದೆ. ಹಾಗೆ ನೋಡಿ ಎಷ್ಟು ಚಂದ, ಎಷ್ಟು ಘಮ ಘಮ ಅಂತ ಇದೆ ಅಂದ್ಕೊಂಡೇಳಿ. ನೋಡಿ, ಮುದ್ದೆ ತುಪ್ಪ ಹಾಗೆ ಮಳೆ ಹುಳ್ಕಳ ಸಾರಿನ ರೆಸಿಪಿ ಹೇಗಿದೆ ಅಂದ್ಕೊಂಡೇಳಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆಲ್ಲ ಸುಲಭವಾಗಿ ಮಾಡುವಂತಹ ಮಳೆ ಹುಳ್ಕಾಳು ಸಾರು ಮುದ್ದೆನ ಈ ಚಳಿಗಾಲದಲ್ಲಿ ಎಲ್ಲರೂ ಊಟ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ನೋಡಿ, ಸಾಯಂಕಾಲ ಐದೂವರೆಗೆ ನನ್ನ ಲೈವ್ ಇರುತ್ತೆ, ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ ಲೈವಲ್ಲಿ ಮಾತಾಡೋಣ. ನಿಮಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ನಮಗೂ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.